Guys, welcome back to the another video. Guys, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಟಾಸ್ಕ್ ರಿಲೇಟೆಡ್ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತೆ ನೋಡ್ತಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಇಡೀ ಬಿಗ್ ಬಾಸ್ ಅಪ್ಡೇಟ್ಸು ಇದೇ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ, ಪಿನ್ ಟು ಪಿನ್ ಸಿಗ್ತಾ ಹೋಗುತ್ತೆ. ಬೇಕಾದರೆ ಪ್ರೂಫ್ಗೋಸ್ಕರ ಪ್ರೀವಿಯಸ್ ವೀಡಿಯೋಸ್ನ ಚೆಕ್ಔಟ್ ಮಾಡಿ, ಯಾವುದೇ ಪ್ರೂಫ್ ಎಲ್ಲ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವಾಗಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದಾದರೆ, ಇವಾಗ ನೆನ್ನೆ ಎಪಿಸೋಡಲ್ಲಿ ಒಂದಿಷ್ಟು ಅರ್ಧಕ್ಕೆ ಜಗಳ ಮುಗ್ದೋಗಿತ್ತು. ಟಾಸ್ಕ್ ಎಲ್ಲನೂ ಕೂಡ ಒಂದು ತ್ರಿವಿಕ್ರಮು ಮಂಜು ಅವ್ರದ್ದು ಏನು ಜಗಳ ಇತ್ತು, ಅದು ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟ್ ಆಗಿ ಟೆಲಿಕಾಸ್ಟ್ ಆಗುತ್ತೆ. ಅಂಥದ್ರಲ್ಲಿ ಇವಾಗ ಸರಣಿ ಟಾಸ್ಕ್ ಅಂತ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಇವತ್ತು ಅನೌನ್ಸ್ ಮಾಡಿದ್ದಾರೆ. ಆ ಸರಣಿ ಟಾಸ್ಕಲ್ಲಿ ಇವಾಗ ಯಾರು ಗೆಲ್ತಾರೆ, ಒಂದು ಐದಾರು ರೌಂಡ್ ಇರುತ್ತೆ, ಆ ರೌಂಡಲ್ಲಿ ಯಾರು ಗೆಲ್ತಾರೆ ಅವರು ಡೈರೆಕ್ಟಾಗಿ ಟಿಕೆಟ್ ಟು ಫಿನಾಲೆಗೆ ಎಂಟ್ರಿನ ಕೊಡ್ತಾರೆ. ಆಲ್ರೆಡಿ ಒಂದು ಸ್ಲಾಟ್ಸು ಬುಕ್ ಆಗಿದೆ. ಯಾರಪ್ಪ ಅಂತ ಅಂದರೆ ಅದು ರಜತ್ ಅವ್ರದ್ದು. ರಜತ್ ಅವ್ರದ್ದು ಆ್ಯಕ್ಚುಲಿ ಏನಕ್ಕೆ ಅಂತ ಅಂದರೆ ಒಂದು ಏನು ಕ್ಯಾಪ್ಟನ್ಸಿ ಟಾಸ್ಕಿಂದ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಅಲ್ಲ, ಅದಕ್ಕೋಸ್ಕರ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಏನು ಏನು ಟಿಕೆಟು ಫಿನಾಲೆ ಏನಿದೆ ಆ ಕಾರ್ಡ್ನ ತಗೊಳ್ಳೋದಕ್ಕೆ ಅವ್ರಿಗೆ ಫಸ್ಟ್ ಪ್ರಿಫರಬಲ್ ಚಾನ್ಸ್ ಇರುತ್ತೆ. ಅವ್ರ ಜೊತೆ ಇನ್ನು ಮಿಕ್ಕಿದ ಕಂಟೆಸ್ಟೆಂಟ್ಸು ಇವಾಗ ಸರಣಿ ಟಾಸ್ಕ್ ಏನು ಕೊಡ್ತಾರೋ ಅವಾಗ ಅದರಲ್ಲಿ ಗೆದ್ದಾದಮೇಲೆ ಒಂದಿಷ್ಟು ರೌಂಡ್ಸ್ ಅಂತ ಆದಮೇಲೆ ಅವರು ಅವ್ರ ಜೊತೆ ಕಾಂಪಿಟೇಟ್ ಮಾಡ್ತಾರೆ. ಆ ಕಾಂಪಿಟೇಟ್ ಆದಮೇಲೆ ಒಬ್ಬರಿಗೆ ಈ ವಾರ ಸಿಕ್ಕೇ ಸಿಗುತ್ತೆ, ಅದು ನಾಳೆನೂ ಕೂಡ ಟೆಲಿಕಾಸ್ಟ್ ಆಗ್ಬೋದು. ಏನಕ್ಕೆ ಅಂತ ಆದರೆ ರೀಸನ್ ಬಂದು ಇಷ್ಟೇ, ಇನ್ನೂ ನಾಮಿನೇಷನ್ಸ್ ಆಗಿಲ್ಲ. ನಾಮಿನೇಷನ್ಸ್ ಬೇಕು ಅಂತ ಅಂದರೆ ಎಲಿಮಿನೇಷನ್ ಆಗಬೇಕಲ್ವ, ಅದಕ್ಕೋಸ್ಕರ ನಾಮಿನೇಷನ್ ಬೇಕಾಗಿರುತ್ತೆ. ಆ ನಾಮಿನೇಷನ್ ಆಗೋದಾದಮೇಲೆ ಅದಿಷ್ಟು ಕಮ್ಮಿ ಪ್ರೈಸಲ್ಲಿ ಅಂದರೆ ಕಮ್ಮಿ ವೋಟಿಂಗಲ್ಲಿ ಆಗಬಾರ್ದು ಅಂದ್ಬಿಟ್ಟು ನಾಳೆ ನಾಳಿದ್ರಲ್ಲಿ ಒಂದು ನಾಮಿನೇಷನ್ ಕೂಡ ಅನೌನ್ಸ್ ಆಗುತ್ತೆ. ಅವಾಗ ವೋಟಿಂಗ್ ಲೈನಪ್ ಕೂಡ ಓಪನ್ ಆಗುತ್ತೆ. ನಿಮ್ಗಿರೋದಿಷ್ಟೇ ಒಂದು ಕ್ವಶನ್ನು ನನ್ನ ಕಡೆಯಿಂದ, ಏನಪ್ಪ ಅದು ಅಂತ ಅಂದರೆ ನಿಮ್ಮ ಪ್ರಕಾರ ಯಾರಿಗೆ ಏನು ಟಿಕೆಟು ಫಿನಾಲೆ ಏನಿದೆ ಆ ಕಾರ್ಡು ಯಾರಿಗೆ ಸಿಗ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂತ ಆದರೆ ಇದು ಬೇಕಾಗಿರುತ್ತೆ ಪ್ರೂಫ್ಗೋಸ್ಕರ, ಏನಾದರೂ ಗೆದ್ದರೆ ಅವರೇ ನೋಡಬೇಕಾಗಿರುತ್ತೆ ಯಾರು ಗೆಲ್ಬೋದು ಅಂತ. ಮತ್ತು ಇವತ್ತಿನ ಒಂದು ಟಾಸ್ಕ್ನಲ್ಲಿ ಒಂದಿಷ್ಟು ಗ್ರೂಪ್ ಕ್ರಿಯೇಟ್ ಆಗಿದೆ. ಫಸ್ಟ್ ಗ್ರೂಪ್ ಬಂದು ಅಂದರೆ ಜೋಡಿಗಳು, ಅಂದರೆ ಅಪೋಸಿಟ್ ಆಗಿ ಬರೋದು, ಏನು ಒಟ್ಟಿಗೆ ಬರೋದಿಲ್ಲ. ಜೋಡಿ ಯಾರ್ಯಾರಪ್ಪ ಅಂತ ಅಂದರೆ ಫಸ್ಟ್ ಬಂದು ಗೌತಮಿ ಮತ್ತು ಭವ್ಯ ಗೌಡ ಅವ್ರನ್ನ ಇಲ್ಲಿ ಪ್ರೊಮೋದಲ್ಲಿ ತೋರಿಸಿದ್ದಾರೆ. ಅದೇ ರೀತಿ ಹನುಮಂತ ಮತ್ತು ಧನರಾಜ್ ಅವರು ಒಂದು ಟೀಮ್ ಆಗಿ ಅಂದರೆ ಒಂದು ಆಪೋಸಿಟ್ ಆಗಿ ಬರೋದನ್ನು ಇಲ್ಲಿ ಗ್ರೂಪ್ ಆಗಿ ತೋರಿಸಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಮಂಜು ಅವ್ರನ್ನ. ಇನ್ನಿಬ್ಬರು ಉಳ್ಕೊಂಡಿರ್ತಾರೆ, ಯಾರ್ಯಾರಪ್ಪ ಅಂತಂದರೆ ಚೈತ್ರ ಮತ್ತು ಮೋಕ್ಷಿತ ಅವರು, ಅವರು ಕೂಡ ಜೋಡಿ ಆಗಿರ್ತಾರೆ. ಅದು ಮಾತ್ರ ತೋರಿಸಿರೋದಿಲ್ಲ ಪ್ರೊಮೋದಲ್ಲಿ, ಅದನ್ನ ಟೆಲಿಕಾಸ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಸ್ಕ್ರೀನ್ ಪೇಸ್ ಏನಿದೆ ಮೋಕ್ಷಿತ ಅವ್ರದ್ದು ಕಮ್ಮಿ ಬರ್ತಿದೆ ಅಂತಲೇ ಹೇಳ್ಬೋದು. ನೆನ್ನೆ ಎಪಿಸೋಡಲ್ಲಿ ಅವರೆಲ್ಲೂ ಕಾಣಿಸ್ಕೋತಾ ಇಲ್ಲ. ನನ್ನ ಪ್ರಕಾರ ನೋಡ್ತಿದ್ರೆ ಅವರು ಟಾಪ್ ಸಿಕ್ಸಲ್ಲಿ ಬರೋದು ಡೌಟೇ. ಬಂದ್ರೂ ಕೂಡ ಏನು ಟಿಕೆಟ್ ಏನಿದೆ ಓಟ್ಸು, ಓಟ್ಸಿಂದ ಬರ್ಬೋದು ಅಷ್ಟೇ, ಬೇರೆ ವಿಚಾರದಲ್ಲಿ ಏನು ಬರೋದಕ್ಕೆ ಆಗೋದಿಲ್ಲ. ಏನಾದರೂ ಎಲಿಮಿನೇಟ್ ಆದರೆ ಈ ವೀಕು ಚೈತ್ರ ಇಲ್ಲ ಅಂದರೆ ಗೌತಮಿ ಅವರು ಒಂದು ಹಾಟ್ ಸೀಟಲ್ಲಿ ಕೂತಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ಬೋದು? ಅದೇ ರೀತಿ ಒಂದಿಷ್ಟು ಜಗಳನೂ ಕೂಡ ನಡೆದಿದೆ ತ್ರಿವಿಕ್ರಮ್ ಅವರು ಮತ್ತು ಮಂಜು ಅವ್ರ ನಡುವೆ. ಅದು ಕಂಪ್ಲೀಟ್ ಆಗಿ ಇವತ್ತಿನ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಅದೇ ರೀತಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋದಂತೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.